ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ಒಂದು BIG BREAKING NEWS ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಬಿಗ್ ನ್ಯೂಸ್ ಅಥವಾ ಬಂಪರ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು, ಅಂತ ಒಳ್ಳೆ ನ್ಯೂಸ್ ಬಂದಿದೆ. ಸೊ ನೋಡೋಣ ನ್ಯೂಸ್ ಏನು, ಅದರ ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೆ ಹೇಗಿರ್ಬೋದು, ಎಲ್ಲವನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಗೆಳೆಯರೆ, ನ್ಯೂಸ್ ಬಂದು ಇನ್ಫ್ಲೇಷನ್ಗೆ ಸಂಬಂಧಪಟ್ಟಂತ ನ್ಯೂಸ್. ನಿನ್ನೆ ಸಂಜೆ ಮಾರ್ಚ್ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗಿದೆ. ಈ ಡೇಟಾ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ಯಾಕೆಂತಂದ್ರೆ Q4 ನ ಓವರ್ ಆಲ್ ಕ್ಯಾಲ್ಕುಲೇಷನ್ ಕೂಡ ಮಾರ್ಚ್ ಡೇಟಾದ ನಂತರ ಆಗುತ್ತೆ. ಓವರ್ ಆಲ್ Q4 ಅಲ್ಲಿ ಇನ್ಫ್ಲೇಷನ್ ಎಷ್ಟಿತ್ತು, RBI estimation ಎಷ್ಟಿತ್ತು, ಇದೆಲ್ಲನೂ ಕೂಡ ಮ್ಯಾಟರ್ ಆಗುತ್ತೆ. ಹಾಗಾಗಿ ಈ ತಿಂಗಳ ಡೇಟಾ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಲಾಸ್ಟ್ 2 ಮಂತ್ಸ್ ಅಲ್ಲಿ ನಾವು ನೋಡಿದ್ವಿ, ಎಸ್ಟಿಮೇಷನ್ ಗಿಂತ ಸ್ವಲ್ಪ ಜಾಸ್ತಿ ಪ್ರಮಾಣದ ಇನ್ಫ್ಲೇಷನ್ ಇತ್ತು, ಅಂದ್ರೆ ಜನವರಿ ಹಾಗೂ ಫೆಬ್ರವರಿದು. ಹಾಗಾದ್ರೆ ಮಾರ್ಚ್ ಅಲ್ಲಿ ಯಾವ ರೀತಿ ಬಂದಿದೆ, RBI estimations ಏನಿತ್ತು ಅಷ್ಟೇ ಇದೆಯಾ ಅಥವಾ ಅದಕ್ಕಿಂತ ಜಾಸ್ತಿ ಆಗಿದೆಯಾ, ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಬನ್ನಿ ನೋಡೋಣ, ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಗೆಳೆಯರೆ, ಕೆಲವು ಹೆಡ್ಲೈನ್ ಗಳನ್ನ ನೋಡಬಹುದು. India's retail inflation eases to 10-month low of 4.85% in March. IIP at 4-month high. ಹಾಗೆ ಇಲ್ಲೂ ಕೂಡ ನೋಡಬಹುದು, India's retail inflation eases to a 10-month low of 4.85% in March. ಅಂದ್ರೆ ಓವರ್ ಆಲ್ ಮಾರ್ಚ್ ಅಲ್ಲಿ 4.85% ಬಂದಿದೆ ಅಂತ ಆಯ್ತು ಈ ಹೆಡ್ಲೈನ್ ಗಳನ್ನ ನೋಡಿದಾಗ. ಆದ್ರೆ ಯಾವಾಗ್ಲೂ ಮಾರ್ಕೆಟ್ ರೆಸ್ಪಾನ್ಸ್ ಮಾಡೋದು ಫೋರ್ಕಾಸ್ಟ್ ಎಷ್ಟಿತ್ತು. ಇನ್ ಕೇಸ್ ಫೋರ್ಕಾಸ್ಟ್ 4.85 ಇದ್ರೆ ಅಥವಾ ಅದಕ್ಕಿಂತ ಜಾಸ್ತಿ ಇದ್ರೆ ಅದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಅನ್ಕೊಳ್ಬಹುದು. ಇನ್ ಕೇಸ್ ಎಸ್ಟಿಮೇಷನ್ 4.85 ಗಿಂತ ಕಡಿಮೆ ಇದ್ರೆ, ಬಂದಿರೋದು 4.85 ಆದಾಗ ಅಂತ ಸಮಯದಲ್ಲಿ ನೆಗೆಟಿವ್ ಆಗಿ ಕೂಡ ರೆಸ್ಪಾಂಡ್ ಮಾಡಬಹುದು. ಹಾಗಾಗಿ ಎಸ್ಟಿಮೇಷನ್ ಬಗ್ಗೆ ತಿಳ್ಕೊಳ್ಳೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ನಾವು ನೋಡೋದಾದ್ರೆ ಗೆಳೆಯರು ನೋಡಬಹುದು, latest release April 12, 2024, ಅಂದ್ರೆ ನಿನ್ನೆ ಬಂದಿರುವಂತಹ ಡೇಟಾ. ಫೋರ್ಕಾಸ್ಟ್ ನೋಡಬಹುದು, 4.91% ಇತ್ತು, ಬಂದಿರೋದು ಆಕ್ಚುಯಲ್ ಆಗಿ 4.85, ಅಂದ್ರೆ ಎಸ್ಟಿಮೇಷನ್ಸ್ಗಿಂತ ಕಡಿಮೆನೆ ಬಂದಿದೆ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಾವು ಹಿಂದಿನ ಕೆಲವು ತಿಂಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಎಸ್ಪೆಷಲಿ ಜನವರಿ ಫೆಬ್ರವರಿ ಡೇಟಾನ ನೋಡಬಹುದು, 5.09 ಎಸ್ಟಿಮೇಷನ್ಸ್ ಇತ್ತು ಜನವರಿಲಿ, ಬಂದಿದ್ದು 5.10. ಫೆಬ್ರವರಿಲಿ 5.02 ಬರ್ಬೋದು ಅನ್ನುವಂತ ಎಸ್ಟಿಮೇಷನ್ ಇತ್ತು, ಬಂದಿದ್ದು 5.09. ಈಗ 4.91 ಬರ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು 4.85. ಅಂದ್ರೆ ಕಳೆದ 2 ತಿಂಗಳಿಗೆ ಹೋಲಿಸಿದ್ರೆ ಈ ತಿಂಗಳು ಇನ್ಫ್ಲೇಷನ್ ಕಡಿಮೆ ಆಗಿದೆ. ಹಾಗೆ ಇಷ್ಟನ್ನ ನೋಡಿದ್ರು ಕೂಡ ನಮ್ಗೆ ಕ್ಲಿಯರ್ ಪಿಕ್ಚರ್ ಸಿಗೋದಿಲ್ಲ. ಹೌದು, ಎಸ್ಟಿಮೇಷನ್ಸ್ ಗಿಂತ ಕಡಿಮೆ ಆಗಿದೆ, ಕರೆಕ್ಟ್. ಆದ್ರೆ RBI target ಏನಿತ್ತು, RBI forecast ಏನಿತ್ತು, ಅದರ ಒಳಗಡೆ ಇದೆಯಾ ಅಥವಾ ಅದಕ್ಕಿಂತ ಆಚೆ ಇದೆಯಾ, ಇದು ಕೂಡ ಮ್ಯಾಟರ್ ಆಗುತ್ತೆ. ಇದರ ಮೇಲೆ ಮಾರ್ಕೆಟ್ ರಿಯಾಕ್ಷನ್ ಕೂಡ ಮಾಡುತ್ತೆ. ಜೊತೆಗೆ ಓವರ್ ಆಲ್ Q4 ಅಲ್ಲಿ ಎಷ್ಟು ಬಂದಿದೆ, RBI estimation ಎಷ್ಟಿತ್ತು ಅಷ್ಟೇ ಇದೆಯಾ ಅಥವಾ ಅದಕ್ಕಿಂತ ಜಾಸ್ತಿ ಆಗಿದೆ ಅಥವಾ ಅದಕ್ಕಿಂತ ಕಡಿಮೆ ಆಗಿದೆ. ಅದಕ್ಕಿಂತ ಕಡಿಮೆ ಆಗಿದ್ರೆ ಖಂಡಿತ ಅದು ಮಾರ್ಕೆಟ್ಗೆ ಪಾಸಿಟಿವ್ ನ್ಯೂಸ್ ಆಗುತ್ತೆ, ಅದಕ್ಕಿಂತ ಜಾಸ್ತಿ ಆಗಿದ್ರೆ ಅದು ನೆಗೆಟಿವ್ ನ್ಯೂಸ್ ಆಗುತ್ತೆ. ಸೊ ಒಂದ್ಸಲ ನಾವು ಈ 3 ತಿಂಗಳ ಡೇಟಾನ ಕಂಬೈನ್ ಮಾಡಿ ಎಷ್ಟು ಬಂದಿದೆ ಅಂತ ನೋಡ್ಕೊಂಡು RBI estimations ಹೋಗೋಣ. ಆಗ ನಮಗೆ ಇನ್ನೂ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ನಾನೀಗ ಕ್ಯಾಲ್ಕುಲೇಟರ್ ಓಪನ್ ಮಾಡಿದ್ದೀನಿ. ಫಸ್ಟ್ ಜನವರಿ ಡೇಟಾ 5.10 ಪ್ಲಸ್ ಫೆಬ್ರವರಿಲಿ 5.09 ಪ್ಲಸ್ ಮಾರ್ಚ್ದು 4.85. ಸೊ ಟೋಟಲ್ 15.04 ಆಯಿತು. ಡಿವೈಡೆಡ್ ಬೈ 3 ಮಾಡ್ತೀನಿ. ಸೊ ನೋಡ್ಬೋದು 5.01 ಇದೆ. ಅಂದ್ರೆ ಓವರ್ ಆಲ್ Q4 ಅಲ್ಲಿ 5.01% ಬಂದಿದೆ. ಸೊ ಗೆಳೆಯರು, ನೋಡಬಹುದು, in its first monetary policy for 2024, the RBI Monetary Policy Committee also revised its projection for inflation for fourth quarter FY24, ಅಂದ್ರೆ Jan to March. So fourth ಕ್ವಾರ್ಟರ್ಗೆ ಎಷ್ಟು ಇರ್ಬೋದು ಅನ್ನೋಂಥ ಎಸ್ಟಿಮೇಷನ್ಸ್ ಅನ್ನ ಕೊಟ್ಟಿತ್ತು. ಫಸ್ಟ್ 5.2% ಬರ್ಬೋದು ಅನ್ನೋಂಥ ಎಸ್ಟಿಮೇಷನ್ಸ್ ಕೊಟ್ಟಿತ್ತು. ಆದ್ರೆ ಲಾಸ್ಟ್ ಕ್ವಾರ್ಟರ್ಲಿ 5% ಬರ್ಬೋದು ಅನ್ನೋಂಥ ಎಸ್ಟಿಮೇಷನ್ಸ್ ಅನ್ನ ಕೊಟ್ಟಿತ್ತು. ಸೊ ಅಂದ್ರೆ RBI estimation 5% ಇತ್ತು Q4 ಅಲ್ಲಿ. ನಾವೀಗ ತಾನೇ ಕ್ಯಾಲ್ಕುಲೇಟ್ ಮಾಡಿದ್ವಿ, ಅದು ಎಷ್ಟು ಬಂತು? 5.01%. ಅಂದ್ರೆ ಆಲ್ಮೋಸ್ಟ್ ಎಸ್ಟಿಮೇಷನ್ ಎಷ್ಟಿತ್ತು ಅಷ್ಟೇ ಬಂದಿದೆ ಅಂತಾನೆ ಹೇಳ್ಬೋದು. ಜಸ್ಟ್ 0.01% ಅಪ್ ಆಗಿದೆ. ಸೊ ಅದೇನು ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಮಾಡುವಂತದ್ದಲ್ಲ. ಇನ್ ಕೇಸ್ 5.1% ಅಥವಾ 5.2% ಈ ರೀತಿ ಬಂದಿದ್ರೆ ಇಂಪ್ಯಾಕ್ಟ್ ಆಗ್ತಿತ್ತೇನೋ. ಆದ್ರೆ ತುಂಬಾ ದೊಡ್ಡ ಮಟ್ಟದ ಚೇಂಜಸ್ ಏನಲ್ಲ, ಆಲ್ಮೋಸ್ಟ್ ಸಿಮಿಲರ್ ಆಗಿದೆ RBI estimations. ನಂತರ ಓವರ್ ಆಲ್ ಇಯರ್ಲಿ ಎಸ್ಟಿಮೇಷನ್ಸ್ ಇತ್ತು 5.4%, ಅಂದ್ರೆ ಎಲ್ಲ 12 ತಿಂಗಳದು FY24. ಈಗ ಬಂದಿರೋದು ಕೂಡ 5.4% ಇದೆ. ಸೊ ಇಲ್ಲಿ ನೋಡಬಹುದು, Jan March CPI average 5%, FY24 5.4%. ಅಂದ್ರೆ RBI ಏನು ಎಸ್ಟಿಮೇಷನ್ಸ್ ಮಾಡಿತ್ತು, ಎಕ್ಸಾಕ್ಟ್ ಅದೇ ಡೇಟಾ ಬಂದಿದೆ. ಅದಕ್ಕಿಂತ ಕಡಿಮೆನೂ ಆಗಿಲ್ಲ ಅಥವಾ ಜಾಸ್ತಿನೂ ಆಗಿಲ್ಲ. ಇದು ಖಂಡಿತ ಮಾರ್ಕೆಟ್ಗೆ ಪಾಸಿಟಿವ್ ಪಾಯಿಂಟ್ ಅಂತಾನೆ ನಾವು ಹೇಳ್ಬೋದು ಇದನ್ನ ನೋಡಿದ್ಮೇಲೆ. ಹಾಗೆ ಈಗಾಗಲೇ 10 ಮಂತ್ ಲೋ ಕೂಡ ಕಂಡು ಬರ್ತಾ ಇದೆ, ಎಸ್ಪೆಷಲಿ ಮಾರ್ಚ್ ಡೇಟಾ ನೋಡಿದಾಗ. So overall inflation data especially RBI estimations ಅನ್ನ ಮ್ಯಾಚ್ ಮಾಡಿದೆ. ಇದು ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಬಟ್ ಮಾರ್ಕೆಟ್ ಯಾವ ರೀತಿ ರೆಸ್ಪಾಂಡ್ ಮಾಡುತ್ತೆ ಗೊತ್ತಿಲ್ಲ. ಬಟ್ ಡೇಟಾ ಪಾಯಿಂಟ್ಸ್ ಅನ್ನ ನೋಡಿದಾಗ ಖಂಡಿತ RBI ಎಲ್ಲೂ ಕೂಡ ದಾರಿ ತಪ್ಪಿಲ್ಲ ಅಂತ ಹೇಳ್ಬೋದು. ಅಷ್ಟು ಎಕ್ಸಾಕ್ಟ್ ಕ್ಯಾಲ್ಕುಲೇಷನ್ ಅನ್ನ ಮಾಡಿದೆ. ಹಾಗೆ FY25 ಬಗ್ಗೆ ಈಗಾಗಲೇ ನಾವು ನೋಡಿದ್ವಿ. ರೀಸೆಂಟ್ ಆಗಿ MPC meeting ಆದಾಗ ಎಷ್ಟೆಷ್ಟು ಇರ್ಬೋದು ಅನ್ನೋದ್ರ ಬಗ್ಗೆ ಈಗಾಗಲೇ RBI ಹೇಳಿತ್ತು. ಅದನ್ನ ಬೇಕಿದ್ರೆ ಇನ್ನೊಂದ್ಸಲ ನೋಡ್ಕೊಳ್ಬಹುದು. ಕೆಲವು ಕಡೆ ಲೋಯರ್ ಮಾಡಿದೆ, ಕೆಲವು ಕಡೆ ಹೈಯರ್ ಮಾಡಿದೆ. ಓವರ್ ಆಲ್ FY25 ಅಲ್ಲಿ 4.5 ಇರ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಮಾಡಿದೆ. ಹಾಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಇನ್ನೂ ಒಂದು ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ಇನ್ಫ್ಲೇಷನ್ ಡೇಟಾ ಬಂದಾಗ ಸುದ್ದಿ ಮಾಡ್ತಾ ಇದ್ದದ್ದು food inflation. So food inflation ಜಾಸ್ತಿ ಆಗ್ತಾನೆ ಇತ್ತು. ಸೊ ಈ ಸಲ ಹೇಗಾಗಿದೆ ಫುಡ್ ಇನ್ಫ್ಲೇಷನ್ ಅಲ್ಲಿ ಅಂತ ನೋಡೋದಾದ್ರೆ, ನೋಡಬಹುದು, food inflation softened marginally with the index coming in at 8.52% as compared to 8.66% in previous month. So ಹಿಂದಿನ ತಿಂಗಳು 8.66 ಇದ್ದದ್ದು ಈಗ 8.52 ಬಂದಿದೆ. ಮಾರ್ಜಿನಲಿ ಸ್ವಲ್ಪ ಕಡಿಮೆ ಆಗಿದೆ. ತುಂಬಾ ದೊಡ್ಡ ಮಟ್ಟದ ಬದಲಾವಣೆ ಏನಲ್ಲ, ಬಟ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ ಫುಡ್ ಇನ್ಫ್ಲೇಷನ್. ಸೊ ಅದರಲ್ಲಿ ಸೆರಿಯಲ್ಸ್ ಜಾಸ್ತಿನೇ ಆಗಿದೆ, 8.37 ಆಗಿದೆ 7.6 ಇಂದ. ಹಾಗೆ ಮೀಟ್ ಕೂಡ ಜಾಸ್ತಿ ಆಗಿದೆ, 6.36 ಹೋಗಿದೆ 5.21 ಇಂದ. ಕಡಿಮೆ ಆಗಿರೋದು ವೆಜಿಟಬಲ್ಸ್ ಅಂಡ್ ಪಲ್ಸಸ್ ಅಲ್ಲಿ. ಅದನ್ನ ನೀವು ಇಲ್ಲಿ ನೋಡಬಹುದು. ಫುಡ್ ನ ಬಿಟ್ಟು ಫ್ಯೂಯಲ್ ಅಂಡ್ ಲೈಟ್ ಇನ್ಫ್ಲೇಷನ್ ನೋಡಬಹುದು, ನೆಗೆಟಿವ್ ಆಗಿದೆ. ಅಂದ್ರೆ ಇನ್ನೂ ಕಡಿಮೆ ಆಗಿದೆ. 0.77% ಇಂದ ಫೆಬ್ರವರಿಯಲ್ಲಿ ಇದ್ದದ್ದು ಈಗ 3.24% ಮೈನಸ್ ಆಗಿದೆ. ಅಂದ್ರೆ ಇಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ, ಅದನ್ನ ನೋಡಬಹುದು. ಇದಿಷ್ಟು ಇನ್ಫ್ಲೇಷನ್ ಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ಸುದ್ದಿ ಆಯ್ತು.
ಹಾಗಾದ್ರೆ ಸೋಮವಾರದ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹೇಗಿರಬಹುದು? ಈ ವಿಚಾರಕ್ಕೆ ಬರೋದಾದ್ರೆ, ಖಂಡಿತ ಇಲ್ಲಿಂದಂತೂ ಪಾಸಿಟಿವ್ ನ್ಯೂಸ್ ಬಂದಿದೆ. ಜೊತೆಗೆ RBI estimations ಏನಿತ್ತು ಅದೇ ಬಂದಿದೆ. ಇಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಿಲ್ಲ. ಅದನ್ನೇ ಬಿಗ್ ಪಾಸಿಟಿವ್ ಅಂದ್ಕೊಳ್ಬಹುದು. ಅದನ್ನೇ ಏನಾದ್ರೂ ಮಾರ್ಕೆಟ್ ಕನ್ಸಿಡರ್ ಮಾಡಿದ್ರೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು ಮಾರ್ಕೆಟ್ ಅಲ್ಲಿ. ಇನ್ ಕೇಸ್ ಸೇಮ್ ಬಂದಿದೆ ಅಂತ ಅದನ್ನ ನೆಗೆಟಿವ್ ಆಗಿ ತಗೊಂಡ್ರೆ ಡಿಸಪಾಯಿಂಟ್ಮೆಂಟ್ ಕೂಡ ನೋಡ್ಲಿಕ್ಕೆ ಸಿಗಬಹುದು. ಬಟ್ ನನ್ನ ಪರ್ಸನಲ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ, ಸೊ ಖಂಡಿತ ಇದೊಂದು ಪಾಸಿಟಿವ್ ನ್ಯೂಸ್ ಅಂತಾನೆ ನಾನು ಅಂದ್ಕೊಳ್ತೀನಿ. ಬಟ್ ಗೊತ್ತಿಲ್ಲ ಮಾರ್ಕೆಟ್ ಯಾವ ರೀತಿ ಕನ್ಸಿಡರ್ ಮಾಡುತ್ತೆ ಅಂತ. ಹಾಗೆ ಇಲ್ಲಿ ಇಂಪಾರ್ಟೆಂಟ್ ಆಗ್ತಾ ಇರೋದು ನಮ್ಮ ಡೇಟಾ ಅಲ್ಲ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ದಿನದಿಂದ ನಮ್ಮ ಮೈಕ್ರೋ ಎಕನಾಮಿಕ್ ಕಂಡೀಷನ್ಸ್ ತುಂಬಾ ಚೆನ್ನಾಗಿದೆ. ಬಟ್ ಇಲ್ಲಿ ಸಮಸ್ಯೆ ಆಗ್ತಾ ಇರೋದು ಮ್ಯಾಕ್ರೋ ಎಕನಾಮಿಕ್ ಫ್ಯಾಕ್ಟರ್ಸ್. GDP ನಲ್ಲಿ ಏನು ಸಮಸ್ಯೆ ಆಗ್ತಿಲ್ಲ ಗ್ಲೋಬಲ್ ಲೆವೆಲ್ ಅಲ್ಲೂ ಕೂಡ, ಎಸ್ಪೆಷಲಿ ಅಮೆರಿಕ. ಬೇರೆ ದೇಶಗಳ ಇಂಪ್ಯಾಕ್ಟ್ ಕಡಿಮೆ ಮಾರ್ಕೆಟ್ ಮೇಲೆ ಆಗೋದು, ಬಟ್ ಅಮೆರಿಕದ ಮಾರ್ಕೆಟ್ ಇಂಪ್ಯಾಕ್ಟ್ ಎಲ್ಲ ದೇಶಗಳ ಮೇಲೆ ಆಗುತ್ತೆ. ಸೊ ಹಾಗಾಗಿ ಅಲ್ಲಿಂದ ಏನು ನೆಗೆಟಿವ್ ಪಾಯಿಂಟ್ಸ್ ಇಲ್ಲ. ಬಟ್ ಇರೋದು ಇನ್ಫ್ಲೇಷನ್ ಹಾಗೂ ಮಾನಿಟರಿ ಪಾಲಿಸಿ. ಸೊ ಇನ್ಫ್ಲೇಷನ್ ನ ಕಾರಣಕ್ಕೆ ಮಾನಿಟರಿ ಪಾಲಿಸಿಯಲ್ಲಿ ರೇಟ್ ಕಟ್ ಆಗ್ತಾ ಇಲ್ಲ. ಸೊ ಇದೇ ಕಾರಣಕ್ಕೆ ಮಾರ್ಕೆಟ್ ಸ್ವಲ್ಪ ಕುಂಟ್ತಾ ಇದೆ ಅಂತ ಹೇಳ್ಬೋದು. ಇನ್ ಕೇಸ್ ಇನ್ಫ್ಲೇಷನ್ ಅಲ್ಲಿ ಪಾಸಿಟಿವ್ ಮೊಮೆಂಟಮ್ ಬಂದು ಗ್ಲೋಬಲ್ ಲೆವೆಲ್ ಅಲ್ಲೂ ಕೂಡ ಮಾನಿಟರಿ ಪಾಲಿಸಿಯಲ್ಲಿ ರೇಟ್ ಕಟ್ ಶುರುವಾದ್ರೆ ಕುಂಟ್ತಿರುವಂತ ಮಾರ್ಕೆಟ್ ಜಿಗಿಬಹುದು. ಆದ್ರೆ ಈ ಎರಡು ಪಾಯಿಂಟ್ ಗಳಲ್ಲಿ ಏರುಪೇರುಗಳಾಗ್ತಾ ಇದೆ. ಸೊ ಹಾಗಾಗಿ ಸ್ವಲ್ಪ ಮಾರ್ಕೆಟ್ ಕೂಡ ಕುಂಟ್ತಾ ಇದೆ ಅಂತ ಹೇಳ್ಬೋದು. ಸೊ ಇಲ್ಲಿ ಪಾಸಿಟಿವ್ ಮೊಮೆಂಟಮ್ ಬರಬೇಕು ಅಂತಂದ್ರೆ ಇನ್ಫ್ಲೇಷನ್ ಅಲ್ಲಿ ಡೌನ್ ಫಾಲ್ ಬರಬೇಕು ಗ್ಲೋಬಲ್ ಲೆವೆಲ್ ಅಲ್ಲಿ. ಸೊ ನಮ್ಮಲ್ಲಂತೂ ಕಂಟ್ರೋಲಬಲ್ ಲಿಮಿಟ್ಸ್ ಅಲ್ಲಿ ಇದೆ. ಹಾಗೆ US ಅಲ್ಲೂ ಕೂಡ ಸದ್ಯ ಮಟ್ಟಿಗೆ ಕಂಟ್ರೋಲಬಲ್ ಲಿಮಿಟ್ಸ್ ಅಲ್ಲೇ ಇದೆ. ಆದ್ರೆ ಸ್ಟಿಲ್ ಕನ್ಸರ್ನಿಂಗ್ ಪಾಯಿಂಟ್. ಯಾಕೆಂತಂದ್ರೆ ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿನೇ ಬರ್ತಾ ಇದೆ. ಸೊ ಹಾಗಾಗಿ ಫೆಡರಲ್ ರಿಸರ್ವ್ ಗೆ ಕಾನ್ಫಿಡೆನ್ಸ್ ಇಲ್ಲ ರೇಟ್ ಕಟ್ ಅನ್ನ ಶುರು ಮಾಡ್ಲಿಕ್ಕೆ. ಕೆಲವರು, ಎಸ್ಪೆಷಲಿ ನಮ್ಮ ವ್ಯೂವರ್ಸ್ ಕೆಲವರು ರೇಟ್ ಕಟ್ ಅಂದ್ರೆ ಏನು ಅಂತ ಪ್ರಶ್ನೆ ಮಾಡಿದ್ರಿ. ಅವ್ರಿಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಉತ್ತರ ಕೊಡುವಂತ ಪ್ರಯತ್ನ ಮಾಡಿದೀನಿ. ಬಟ್ ಸ್ಟಿಲ್ ಇಲ್ಲೊಂದ್ಸಲ ರಿಪೀಟ್ ಮಾಡೋದಾದ್ರೆ, ತುಂಬಾ ಜನಕ್ಕೆ ಈಗಾಗಲೇ ಗೊತ್ತಿದೆ, ಬಟ್ ಹೊಸಬರಿಗೆ ಗೊತ್ತಿಲ್ಲದೆ ಇರೋರಿಗೆ ಅರ್ಥ ಆಗ್ಲಿ ಅಂತ ಫ್ಯೂ ವರ್ಡ್ಸ್ ಅಲ್ಲಿ ರಿಪೀಟ್ ಮಾಡ್ತಿದ್ದೀನಿ. ಇದು ಇಂಟ್ರೆಸ್ಟ್ ರೇಟ್ಸ್. ಸೆಂಟ್ರಲ್ ಬ್ಯಾಂಕ್ಗಳು ಬ್ಯಾಂಕ್ ಗಳಿಗೆ ಸಾಲ ಕೊಡ್ತವೆ. ಅದರಲ್ಲಿ ಇಂಟ್ರೆಸ್ಟ್ ರೇಟ್ ಕಮ್ಮಿ ಮಾಡಿದ್ರೆ ಬ್ಯಾಂಕ್ಗಳು ಕಸ್ಟಮರ್ಸ್ ಗೆ ಸಾಲ ಕೊಡೋ ಇಂಟ್ರೆಸ್ಟ್ ರೇಟ್ ಅನ್ನ ಕಮ್ಮಿ ಮಾಡ್ತವೆ. ಸೊ ಇಂಟ್ರೆಸ್ಟ್ ರೇಟ್ ಕಮ್ಮಿ ಆದಾಗ ಸಾಲ ತಗೊಳ್ಳೋರ ಸಂಖ್ಯೆ ಜಾಸ್ತಿ ಆಗುತ್ತೆ. ಇವನ್ EMI ಮೂಲಕ ವೆಹಿಕಲ್ಸ್ ಬೈ ಮಾಡಬಹುದು, EMI ಮೂಲಕ ಮನೆಗಳನ್ನ ಬೈ ಮಾಡಬಹುದು, ಫ್ಲಾಟ್ ಗಳನ್ನ ಬೈ ಮಾಡಬಹುದು. ಇಂಥವರ ಸಂಖ್ಯೆ ಸ್ವಲ್ಪ ಪ್ರಮಾಣದಲ್ಲಿ ಜಾಸ್ತಿ ಆಗುತ್ತೆ. ಜೊತೆಗೆ ಮಾರ್ಕೆಟ್ಗೆ ಹಣದ ಹರಿವು ಬರುತ್ತೆ ಕಡಿಮೆ ಇಂಟ್ರೆಸ್ಟ್ ರೇಟ್ ಇದ್ದಾಗ. ಸೊ ಆ ಹಣದ ಹರಿವು ಮಾರ್ಕೆಟ್ ಅನ್ನ ಒಳ್ಳೆ ಪರ್ಫಾರ್ಮೆನ್ಸ್ ನ ಕಡೆಗೆ ತಗೊಂಡೋಗುತ್ತೆ. ಜೊತೆಗೆ ಬಿಸ್ನೆಸಸ್ ಎಕ್ಸ್ಟ್ರಾ ಸ್ಪೆಂಡಿಂಗ್ ಅನ್ನ ಶುರು ಮಾಡ್ತವೆ. ಈಗ ಇನ್ಫ್ಲೇಷನ್ ಜಾಸ್ತಿ, ಇಂಟ್ರೆಸ್ಟ್ ರೇಟ್ ಜಾಸ್ತಿ ಇರೋದ್ರಿಂದ ಎಕ್ಸ್ಟ್ರಾ ಸ್ಪೆಂಡಿಂಗ್ಸ್ ಅನ್ನ ಅವಾಯ್ಡ್ ಮಾಡ್ತವೆ ಕಂಪನಿಗಳು. ಇಂಟ್ರೆಸ್ಟ್ ರೇಟ್ ಕಡಿಮೆ ಆದಾಗ ಎಕ್ಸ್ಟ್ರಾ ಸ್ಪೆಂಡಿಂಗ್ಸ್ ಮಾಡೋದ್ರಿಂದ ಮಾರ್ಕೆಟ್ ಅಲ್ಲಿ ಮನಿ ಫ್ಲೋ ಜಾಸ್ತಿ ಆಗುತ್ತೆ. ಅದು ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್ ಅಂತಾನೆ ಹೇಳ್ಬೋದು. ಜೊತೆಗೆ ಎಕಾನಮಿಗೂ ಕೂಡ ಬಿಗ್ ಪಾಸಿಟಿವ್. ಆದ್ರೆ ಸೆಂಟ್ರಲ್ ಬ್ಯಾಂಕ್ಗಳು ಎಕಾನಮಿನೂ ನೋಡ್ಬೇಕು, ಇನ್ಫ್ಲೇಷನ್ ನೋಡ್ಬೇಕು. ಹಾಗಾಗಿ ಎರಡು ಕಡೆ ಬ್ಯಾಲೆನ್ಸ್ ಮಾಡುವಂತ ಪ್ರಯತ್ನ ಮಾಡ್ತವೆ. ಹಾಗಾಗಿ ಇನ್ಫ್ಲೇಷನ್ ಕಡಿಮೆ ಆಗೋವರೆಗೂ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಯಾಕಂದ್ರೆ ಇಂಟ್ರೆಸ್ಟ್ ರೇಟ್ ಕಡಿಮೆ ಇದೆ ಅಂತಂದ್ರೆ ಅಂತ ಸಮಯದಲ್ಲಿ ಹಣದ ಹರಿವು ಜಾಸ್ತಿ ಆಗೋದ್ರಿಂದ ಜನರ ಪರ್ಚೇಸಿಂಗ್ ಪವರ್ ಜಾಸ್ತಿ ಇರುತ್ತೆ. ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗೋದ್ರಿಂದ ವಸ್ತುಗಳ ಬೇಡಿಕೆ ಜಾಸ್ತಿ ಆಗುತ್ತೆ. ಬೇಡಿಕೆ ಜಾಸ್ತಿ ಆದ್ರೆ ಅಗೇನ್ ರೇಟ್ಸ್ ಜಾಸ್ತಿ ಆಗುತ್ತೆ.
ಸೊ ರೇಟ್ಸ್ ಜಾಸ್ತಿ ಆದ್ರೆ ಅಗೇನ್ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ. ಇದು ಒಂದಕ್ಕೊಂದು ಸಂಬಂಧ ಇರೋದು. ಎಕನಾಮಿಕ್ ಸ್ಟೂಡೆಂಟ್ಸ್ಗೆ ತುಂಬಾ ಈಸಿಯಾಗಿ ಅರ್ಥ ಆಗುತ್ತೆ. ನಾನ್ ಎಕನಾಮಿಕ್ ಬ್ಯಾಕ್ ಗ್ರೌಂಡ್ ಗೆ ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ಅದನ್ನ ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡುವಂತ ಪ್ರಯತ್ನ ಮಾಡಿದೀನಿ. ಸೊ ಅರ್ಥ ಆಗಿದೆ ಅಂದ್ಕೊಳ್ತೀನಿ. So especially macro economic factors ನಮ್ಮ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡ್ತಿದ್ದಾವೆ. ಇಲ್ಲ ಅಂದಿದ್ರೆ ಖಂಡಿತ ನಮ್ಮ ಮಾರ್ಕೆಟ್ ಸದ್ಯದ ಮಟ್ಟಿಗೆ ಬೆಸ್ಟ್ ಪೊಸಿಷನ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದು. ಈ ಎಲ್ಲ ರಿಸ್ಕ್ ಇದ್ರೂ ಕೂಡ ನಮ್ಮ ಮಾರ್ಕೆಟ್ ಆಲ್ ಟೈಮ್ ಹೈ ಇದೆ. ಸೊ ನೀವು ಲಾಸ್ಟ್ ಒನ್ ವೀಕ್ ಪರ್ಫಾರ್ಮೆನ್ಸ್ ನೋಡಿದ್ರು ಕೂಡ ಎಲ್ಲೂ ಕೂಡ ಪಾಸಿಟಿವ್ ಇದೆ. ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿ ಪಾಸಿಟಿವ್ ಇದೆ. 6 ಮಂತ್ಸ್ ನೋಡಿ ಪಾಸಿಟಿವ್ ಇದೆ. ಒನ್ ಇಯರ್ ನೋಡಿ ಪಾಸಿಟಿವ್ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ನಮ್ಮ ಮಾರ್ಕೆಟ್ ಅಲ್ಲಿ. ಸೊ ನೋಡೋಣ ಸೋಮವಾರ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಸೊ ನನ್ನ ಪ್ರಕಾರ ಖಂಡಿತ ಇದು ಒಳ್ಳೆ ನ್ಯೂಸ್, ಪಾಸಿಟಿವ್ ನ್ಯೂಸ್. ಸೊ ನಾನಂತೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ಸೊ ನನ್ನ ಎಕ್ಸ್ಪೆಕ್ಟೇಷನ್ ಅಷ್ಟೇ. ಯಾರಿಗೊತ್ತು, ಮಾರ್ಕೆಟ್ ಏನ್ ನಮ್ಮ ಮಾತು ಕೇಳಲ್ಲ, ನಾವು ಮಾರ್ಕೆಟ್ ಮಾತು ಕೇಳಬೇಕು. ಜೊತೆಗೆ TCS ನ ರಿಸಲ್ಟ್ ಕೂಡ ಈಗಾಗಲೇ ಬಂದಿದೆ. ಓವರ್ ಆಲ್ IT sector ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ರಿಸಲ್ಟ್. ಹಾಗಾಗಿ ಅಲ್ಲೇನಾದ್ರೂ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆದ್ರೆ ಅಗೇನ್ ಮಾರ್ಕೆಟ್ ಕೂಡ ನೆಗೆಟಿವ್ ಆಗುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಅದೇನಾದ್ರೂ ಬಿಗ್ ಪಾಸಿಟಿವ್ ಇಂಪ್ಯಾಕ್ಟ್ ಆದ್ರೆ ಅಗೇನ್ ಪಾಸಿಟಿವ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ ಓವರ್ ಆಲ್ ಮಾರ್ಕೆಟ್ ಮೇಲೆ. ಹಾಗಾಗಿ ಎರಡ್ ಮೂರು ಕೀ ಪಾಯಿಂಟ್ಸ್ ಮೇಲೆ ಮಾರ್ಕೆಟ್ ಪರ್ಫಾರ್ಮ್ ಮಾಡಬಹುದು ಸೋಮವಾರ. ನೋಡೋಣ, ಹೋಪ್ ಇಟ್ಕೊಳ್ಳೋಣ, ಒಳ್ಳೆ ಡೇಟಾಗೆ ಒಳ್ಳೆ ರೆಸ್ಪಾನ್ಸ್ ಬರುತ್ತಾ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.